ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿ ಮತ್ತು ಕಾವೇರಿ ಎದುರುಗೊಳ್ಳೋದ್ರ ಮುಖಾಂತರ ಇಲ್ಲಿ ಕಾವೇರಿ ಏನು ಮಾಡಬಹುದು, ಕಾವೇರಿ ಕತೆ ಏನು, ಕಾಲಿಗೆ ಬಿದ್ದುಬಿಟ್ರಲ್ಲ ಕಾವೇರಿ, ಓ ಮೈ ಗಾಡ್, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಸಾವಾಗಿದ್ದೆ ತಡ ಈ ಕಡೆ ಲಕ್ಷ್ಮಿ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತದೆ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಸ್ಪಿರಿಟ್ ಪರ್ಸ್ನಾಲಿಟಿನ ನಿಜವಾಗ್ಲೂ ಕೂಡ ಕೀರ್ತಿ ಲಕ್ಷ್ಮಿ ಮೇಲೆ ಬಂದಿದ್ದಾಳೆ, ಏನು ಹೇಳೋಕ್ಕೂ ಸಾಧ್ಯ ಆಗ್ತಿಲ್ಲ. ಆದರೆ ಮನೇಲಿ ನೋಡ್ತಿರ್ತಕ್ಕಂಥ ಘಟನೆಗಳನ್ನ ನೋಡಿದ್ರೆ ಎಲ್ಲವೂ ಕೂಡ ನಿಜವಾಗ್ಲೂ ಕೀರ್ತಿ ಲಕ್ಷ್ಮಿ ಮೇಲೆ ಬಂದಿದ್ದಾಳೇನೋ ಅಂತಾನೆ ಅನ್ನಿಸ್ತದೆ. ಜೊತೆಗೆ ನಿಂಬೆಹಣ್ಣು ಕೆಂಪಾಗಿದ್ದು, ಗೋಡೆ ಮೇಲೆ ಬರ್ತಿತ್ತು, ಗೆಜ್ಜೆ, ಇದಕ್ಕೆಲ್ಲವನ್ನ ಕೂಡ ನೋಡಿದ್ರೆ ಲಕ್ಷ್ಮಿ ಬಿಹೇವಿಯರ್ ನೋಡಿದ್ರೆ ಖಂಡಿತವಾಗ್ಲೂ ಕೀರ್ತಿ ದೆವ್ವ ಆಗಿದ್ದಾಳೆ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಇಲ್ಲಿ ಲಕ್ಷ್ಮಿ ಮೈ ಮೇಲೆ ಅವಳಿಗೆ ಗೊತ್ತಿಲ್ಲದೆ ಕೀರ್ತಿಯಾಗಿ ಬಿಹೇವ್ ಮಾಡ್ತಿದ್ದಾಳೆ. ವೈಷ್ಣವ್ಗೆ ಇದನ್ನು ನಂಬೋಕೆ ಸಾಧ್ಯ ಆಗದೆ ಇದ್ರು ಸ್ಲೈಟ್ಲಿ ಆಗ್ತಿರೋ ಚೇಂಜಸ್ನ ಗಮನಿಸುತ್ತೆ. ಈ ಕಡೆ ಅವನಿಗೂ ಕೂಡ ಅನುಮಾನ ಬರುತ್ತೆ. ಬಟ್ ಏನೋ ಒತ್ತಡದಿಂದ ಸ್ಟ್ರೆಸ್ಸಿಂದ ಈ ರೀತಿ ಆಗಿರ್ಬೋದು ಅಂತ ಅನ್ಕೋತಾನೆ. ಆದರೆ ಕಾವೇರಿ ಆ ರೀತಿ ಅನ್ಕೊಳ್ಳೋಕೆ ಹೇಗೆ ಸಾಧ್ಯ? ಈ ಕಡೆ ಗಂಗಕ್ಕ ಅಂತ ಒಬ್ಬರು ನಂಬರ್ ಕೊಟ್ಟಿದ್ದೆ, ಇವ್ರ ಹತ್ರ ಹೋಗಿ ಮಂತ್ರವಾದಿ ತುಂಬ ಚೆನ್ನಾಗಿ ದೆವ್ವಗಳನ್ನ ಓಡಿಸ್ತಾರಂತೆ ಅಂತ ಹೇಳಿದ್ರಿಂದ ಈ ಕಡೆ ಕಾವೇರಿ ಅವರು ಕೂಡ ಅದೇ ಗುರುಗಳಿಗೆ ಕಾಲ್ ಮಾಡಿದ್ದೆ, ಎಲ್ಲ ವಿಷಯನ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಲಕ್ಷ್ಮಿನ ಕರ್ಕೊಂಡು ಬನ್ನಿ ಅಂತಿದ್ದಾಗೆ ಈ ಕಡೆ ಲಕ್ಷ್ಮಿ ಹತ್ರ ಬಂದು ಈ ಮನೆಗೆ ಒಳ್ಳೇದಾಗಬೇಕು, ನಿನ್ನ ಮೈ ಮೇಲೆ ಏನೋ ಒಂದು ರೀತಿ ಚೇಂಜಸ್ ಆಗ್ತಿದೆ, ನಿನ್ನ ಬಿಹೇವಿಯರ್ ಸರಿ ಇಲ್ಲ, ಕೀರ್ತಿ ಬಂದಿದ್ದಾಳೆ ಅಂತ ಅನ್ನಿಸ್ತದೆ. ಹಾಗೆ ಹೀಗೆ ಅಂತ ಮನೆಗೆ ಒಳ್ಳೇದಾಗಬೇಕು ಅಂತ ಹೇಳಿ ಪೂಜೆ ಮಾಡಿ ಲಕ್ಷ್ಮಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಳೆ. ಆದರೆ ಅವಳು ಗೊತ್ತಿರಲಿಲ್ಲ ಅವರು ಕರ್ಕೊಂಡು ಹೋಗ್ತಿರೋದು ಮಂತ್ರವಾದಿ ದೆವ್ವ ಬಿಡಿಸೋ ಜಾಗಕ್ಕೆ ಅಂತ. ಅದನ್ನು ನೋಡ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಅತ್ತೆ ವಿರುದ್ಧ ತಿರುಗಿ ಬೀಳ್ತಾಳೆ. ಯಾಕತ್ತೆ ನನ್ನನ್ನು ಎಲ್ಲಿ ಕರ್ಕೊಂಡು ಬಂದಿದ್ರ, ಏನು ನಿಮ್ಮ ಇಂಟೆನ್ಷನ್, ಏನಾಗಿದೆ ಅಂತ ಅಂತಿದ್ರೆ ನಿನ್ನ ಮೈ ಮೇಲೆ ಕೀರ್ತಿ ದೆವ್ವ ಇದೆ, ಅದಕ್ಕೋಸ್ಕರ ನಿನ್ನನ್ನು ಕರ್ಕೊಂಡು ಬಂದಿದ್ದೀನಿ ಅಂತಾರೆ. ಇದನ್ನು ನಾನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗೋಕೆ ನೋಡಿದ್ರೆ ಎಳ್ಕೊಂಡು ಒಳಗಡೆ ಕರ್ಕೊಂಡು ಬರ್ತಾರೆ ಕಾವೇರಿ ಲಕ್ಷ್ಮಿನ. ಆದರೆ ಇಲ್ಲಿ ಏನು ಮಾಡ್ತಿದ್ರ ನೀವು, ನಾನು ಇಲ್ಲಿ ಇರೋದಿಲ್ಲ ಅಂದರೆ ಇರೋದಿಲ್ಲ ಅಂದಾಗ ಯಾಕೆ ಇರೋದಿಲ್ಲ ನೀನು ಅಂತ ಕೇಳ್ತಿದ್ದಾರೆ. ನಾನು ಯಾವುದೇ ದೆವ್ವ ಭೂತ ಯಾವುದನ್ನು ಕೂಡ ನಂಬೋದಿಲ್ಲ ಅಂದಾಗ ನೀನು ನಂಬಲೇಬೇಕಾಗತ್ತೆ, ಯಾಕೆ ನಂಬೋದಿಲ್ಲ ನೀನು, ನಿನ್ನ ಮೈ ಮೇಲೆ ಬರ್ತಿರೋದು ನಿಜಾನೇ ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ಆತ್ಮಗಳು ಯಾವುದೇ ರೀತಿ ಆಸೆಗಳನ್ನ ಈಡೇರಿಸ್ಕೊಳ್ದೆ ಹೋದಾಗ ಈ ರೀತಿ ಆತ್ಮಗಳಾಗಿ ಬಂದು ಕಾಡುತ್ತೆ. ಯಾರು ಅವ್ರಿಗೆ ತೊಂದರೆ ಕೊಟ್ಟಿರ್ತಾರೋ, ಯಾರಿಂದ ಅನ್ಯಾಯ ಆಗಿರುತ್ತೋ ಅವ್ರಿಗೆ ಎಡ್ಬಿಡುತ್ತೆ ಕಾಡುತ್ತೆ ಅಂತಿದ್ದಾಗ ಈ ಕಡೆ ಲಕ್ಷ್ಮಿ, ಹೌದಾ, ಹಾಗಿದ್ರೆ ಅತ್ತೆ ನಿಮ್ಮನ್ನು ಕಾಡ್ತದೆ ಅಂತ ಹೇಳ್ತಾರಲ್ಲ, ಹಾಗಿದ್ರೆ ಕೀರ್ತಿಗೆ ನಿಮ್ಮಿಂದ ಅನ್ಯಾಯ ಆಗಿದೆಯಾ ಅಂತ ಕೇಳ್ಬಿಡ್ತಾಳೆ. ಇದರಿಂದ ಕಾವೇರಿ ಅವ್ರಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಮನೆಯವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ನಾನು ಯಾವುದೇ ಕಾರಣಕ್ಕೂ ಇದು ಯಾವುದನ್ನು ಕೂಡ ನಂಬೋದಿಲ್ಲ ಅಂತ ಹೇಳಿ ಅಲ್ಲಿಂದ ಕೀರ್ತಿ ಹೊರಡೋಕೆ ನೋಡ್ತಿದ್ದಾಳೆ. ಕೀರ್ತಿ ಅಲ್ಲಿಂದ ಹೊರಡೋಕೆ ಸಾರಿ, ಲಕ್ಷ್ಮಿ ಅಲ್ಲಿಂದ ಹೊರಡೋಕೆ ನೋಡ್ತಿದ್ದಾಳೆ. ಎಲ್ಲಿಗೆ ಹೋಗ್ತಿದ್ಯಾ ನೀನು, ಆ ಕೀರ್ತಿ ಆತ್ಮಕ್ಕೆ ಮುಕ್ತಿ ಕೊಡಬೇಕು ನೀನು, ಸುಮ್ಮನೆ ಇಲ್ಲಿ ಬಂದು ಮಂಡಲದಲ್ಲಿ ಕೂತ್ಕೊ ಅಂತ ಹೇಳ್ತಿದ್ದಾರೆ. ತಕ್ಷಣ ಬದಲಾಗಿ ಬಿಟ್ಲು, ನನಗೆ ಮುಕ್ತಿ ಕೊಡಿಸ್ತೀರಾ ನೀವು, ಏನಕ್ಕೆ ಏನಕ್ಕೆ ಈ ರೀತಿ ಮಾಡಿದ್ರಿ? ನಿಮ್ಮನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಕಾವೇರಿ ಅವ್ರನ್ನ ಇನ್ನಿಲ್ಲದಂತೆ ಕಾಡೋಕೆ ಶುರು ಮಾಡ್ಕೋತಾಳೆ ಇಲ್ಲಿ ಲಕ್ಷ್ಮಿ. ತಕ್ಷಣ ಗುರುಗಳು ಏನಾದರೂ ಮಾಡಿ ಮಂಡಲದಲ್ಲಿ ಕೂರಿಸಿ ಅಂತ ಕಾವೇರಿ ಹೇಳ್ತಿದ್ದಾಗೆ ಗುರುಗಳು ಮಂಡಲದಲ್ಲಿ ಕೂರ್ಸೋಕೆ ಮಂತ್ರಗಳನ್ನ ಹೇಳ್ತಾರೆ. ತಕ್ಷಣ ಬಂದು ಲಕ್ಷ್ಮಿ ಕೂತ್ಕೋತಾಳೆ. ಆದರೆ ಅಲ್ಲಿ ಕೀರ್ತಿನೇ ಕಾಣಿಸ್ತಿದ್ದಾಳೆ. ಈ ಕಡೆ ಕಾವೇರಿ ಅವ್ರಿಗೆ, ಯಾಕಮ್ಮ ಬಂದಿದ್ಯಾ, ಈ ರೀತಿ ಯಾಕೆ ಕಾಟ ಕೊಡ್ತಿದ್ಯಾ ಬದುಕಿರೋರ್ಗೆ ಅಂದಾಗ, ಸತ್ತಿರೋರು ಬದುಕಿರೋರ್ಗೆ ಕಾಟ ಕೊಡಬಾರ್ದು ಅಂದರೆ ಬದುಕಿರೋರು ಬದುಕಿರೋರ್ಗೆ ಕಾಟ ಕೊಡ್ಬೋದಾ ಅಂತ ಕೇಳ್ತಾಳೆ. ಏನು ಅನ್ಯಾಯ ಆಗಿದೆ ನಿನಗೆ, ಏನು ಉದ್ದೇಶ ನಿಂದು ಅಂದಾಗ, ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು, ನನಗೆ ವಿಷಯ ಗೊತ್ತಾಗಬೇಕು, ತಪ್ಪೊಪ್ಪಿಗೆ ಆಗಬೇಕು ಅಂತ ಹೇಳಿದಾಗ ಏನು ಯಾರಿಂದ ಅಂತ ಕೇಳ್ತಾರೆ. ಆಂಟಿ ಅದೇ ಯಾಕೆ ನನಗೆ ಅನ್ಯಾಯ ಮಾಡಿದ್ರಿ ಹೇಳಿ, ಯಾಕೆ ಯಾಕೆ ನನಗೆ ಮೋಸ ಮಾಡಿದ್ರಿ, ಬೆನ್ನಿಂದ ಬಂದು ಯಾಕೆ ಸಾಯಿಸಿದ್ರಿ, ನನ್ನ ಅಮ್ಮಂಗೆ ಯಾಕೆ ದ್ರೋಹ ಮಾಡಿದ್ರಿ ಅಂತ ಇಲ್ಲಿ ಲಕ್ಷ್ಮಿ ಇನ್ನಿಲ್ಲದಂತೆ ಪ್ರಶ್ನೆ ಮಾಡ್ತಿದ್ದಾಳೆ ಕಾವೇರಿನ. ಆದರೆ ಕಾವೇರಿ ಮಾತ್ರ ಇಲ್ಲ, ನನ್ನಿಂದ ಏನೂ ತಪ್ಪೇ ಆಗಿಲ್ಲ, ನಾನೇನು ಮಾಡಿಲ್ಲ ಅಂತಲೇ ಹೇಳ್ತಿದ್ರೆ, ಇಲ್ಲ ನಿಮ್ಮಿಂದ ತಪ್ಪಾಗಿದೆ, ನೀವು ನನಗೆ ಅನ್ಯಾಯ ಮಾಡಿದಿರ, ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತಿದ್ದಾರೆ. ಅಷ್ಟರಲ್ಲಿ ವೈಷ್ಣವಿ ಎಲ್ರಿಗೂ ವಿಷಯ ಗೊತ್ತಾಗುತ್ತೆ, ಈ ರೀತಿ ಕಾವೇರಿ ಕರ್ಕೊಂಡು ಹೋಗಿದ್ದಾರೆ ಲಕ್ಷ್ಮಿನ ಅಂತ. ತಕ್ಷಣ ಅವರು ಕೂಡ ಈ ಕಡೆ ಹೊರಟು ಬರ್ತಿದ್ದಾರೆ. ತದನಂತರ ಆ ಕಡೆ ನೋಡಮ್ಮ ಒಪ್ಕೊಂಬಿಡಮ್ಮ, ಎಲ್ಲ ಒಂದು ಆತ್ಮಗಳು ಬಲಿ ಕೇಳುತ್ತೆ, ಆದರೆ ಈ ಆತ್ಮ ಕೇಳ್ತಿರೋದು ತಪ್ಪೊಪ್ಪಿಗೆ, ಒಪ್ಕೊಂಬಿಡು, ಇಲ್ಲಾಂದರೆ ಖಂಡಿತ ಇನ್ನಿಲ್ಲದಂತೆ ಕಾಡ್ಬಿಡುತ್ತೆ ಅಂದಾಗ ಒಂದು ಗ್ಲಾಸ್ ಬಾಟಲ್ಗೆ ಹಾಕಿ ಆತ್ಮನ ಕೂರಿಸ್ಬಿಡಿ, ಎಷ್ಟು ದುಡ್ಡು ಬೇಕಿದ್ರೂ ಕೊಡ್ತೀನಿ ಅಂತ ಕಾವೇರಿ ಹೇಳಿದ ತಕ್ಷಣ ಮಂತ್ರವಾದಿಗಳ ಗುರುಗಳಿಗೆ ಕೋಪ ಬಂದ್ಬಿಡುತ್ತೆ. ನಾನಂತವನಲ್ಲ ಅಂತ ಹೇಳ್ತಾರೆ. ಏನಾದರೂ ಮಾಡ್ಕೊ ಹೋಗು ಅಂತ ಹೇಳಿದ ತಕ್ಷಣ ಪ್ಲೀಸ್ ಗುರುಗಳೇ ಏನಾದ್ರು ಮಾಡಿ ಅಂದಾಗ, ಕನ್ಯಾ ಆತ್ಮ ತುಂಬ ಹೊತ್ತು ಬಂಧನದಲ್ಲಿ ಬಂಧಿಸಿಡೋಕ್ಕಾಗೋದಿಲ್ಲ ಮಂಡಲದಲ್ಲಿ, ಖಂಡಿತ ಅವ್ಳು ಹೇಳ್ದಂಗೆ ತಪ್ಪನ್ನು ಒಪ್ಕೊಂಬಿಡು ಅಂತಿದ್ದಾಗೆ ಸರಿ ಆಯಿತು, ಇನ್ನೇನು ಮಾಡೋದು ಅಂತ ತಪ್ಪನ್ನು ಒಪ್ಕೊಂಡು, ನನ್ನ ಮಗ ಪುಟ್ಟ ನಿನ್ನ ಪ್ರೀತಿ ಮಾಡ್ತಿದ್ದ, ನಾನು ಅವನ್ನ ತುಂಬ ಪ್ರೀತಿ ಮಾಡ್ತೀನಿ, ಅದಕ್ಕೆ ನಿನಗೆ ಮದುವೆ ಮಾಡಿಸ್ಲಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಆದರೆ ಇಂಟೆನ್ಷನಲ್ಲೇನ ಆ ರೀತಿ ಮಾಡಿದ್ದು ಅಂದಾಗ ಹೌದು ಅಂತ ಒಪ್ಕೋತಾರೆ. ತದನಂತರ ನನ್ನನ್ನು ಯಾಕೆ ಕೊಂದ್ರಿ ಅಂತ ಹೇಳಬೇಕು, ಸತ್ಯ ಒಪ್ಕೋಬೇಕು ಕಾವೇರಿಯವರು. ಅಷ್ಟರಲ್ಲಿ ವೈಷ್ಣು ಬರ್ತಾನೆ. ಏನಿದೆಲ್ಲ ಅಂದಾಗ ವೈಶ್ ಬಂದ ವೈಶ್ ಬಂದ ವೈಶ್ ಬಂದ, ಇವತ್ತೆಲ್ಲ ಸತ್ಯ ಗೊತ್ತಾಗುತ್ತೆ, ನಂಗೆ ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ ಅಂತ ನಾಗವಲ್ಲಿ ಥರ ಆಡ್ತಿದ್ದಾಳೆ ಲಕ್ಷ್ಮಿ. ಅಯ್ಯೋ ಪುಟ್ಟ ಕೂಡ ಬಂದ್ಬಿಟ್ನಲ್ಲಪ್ಪ, ಏನಪ್ಪ ಮಾಡೋದು ಈಗ, ನಾನು ಸಿಕ್ಬಿದ್ದೆ ನಾನು ಅಂತ ಅನ್ಕೋತಿದ್ದಾಗೆ ವೈಶ್ ಹೋಗಿ ಲಕ್ಷ್ಮಿನ ಮಂಡಲದಿಂದ ಎಳ್ಕೊಂಡು ಬರ್ತಾನೆ. ಏನಿದೆಲ್ಲ, ಯಾಕೆ ರೀತಿ ನಡ್ಕೋತಿದ್ರ, ಇದು ಕೀರ್ತಿ ಅಲ್ಲ ಲಕ್ಷ್ಮಿ ಅಂದಾಗ, ಇಲ್ಲ ನಾನು ಕೀರ್ತಿನೇ ವೈಶು ಅಂತ ಹೇಳ್ತಿದ್ರೆ, ಏನಾಗಿದೆ ನಿಮಗೆ ಅಂತ ರೇಗ್ ತಕ್ಷಣ ಲಕ್ಷ್ಮಿ ಪ್ರಜ್ಞೆ ತಪ್ಪಿಡ್ತಾಳೆ. ನಂತರ ಅವಳನ್ನ ಕರ್ಕೊಂಡು ಹೋಗ್ತಾರೆ ಈ ಕಡೆ. ಏನಮ್ಮ ಇದೆಲ್ಲ ಅಂದಾಗ, ಪುಟ್ಟ ನೀನೇನು ಸ್ವಲ್ಪ ಹೊತ್ತಿದ್ದಿದ್ರೆ ಕೀರ್ತಿ ನಮ್ಮಿಂದ ದೂರ ಹೋಗ್ಬಿಡ್ತಿದ್ಲು, ನಾವು ತಪ್ಪು ಒಪ್ಕೊಂಡಿದ್ರೆ ಎಲ್ಲ ಸಾಧ್ಯ ಆಗ್ಬಿಡ್ತಿತ್ತು ಅಂತ ಕಾವೇರಿ ಹೇಳೋದಕ್ಕೆ ಮನೆಗೆ ಬಂದು ಮಾತಾಡ್ತೀನಿ, ಸುಮ್ಮನೆ ಮನೆಗೆ ನಡಿ ಅಂತ ಹೇಳ್ತಾರೆ. ನಂತರ ಕಾವೇರಿ ಅವ್ರಿಗೆ ಗುರುಗಳು, ನೋಡಮ್ಮ ನೀನು ತಪ್ಪು ಒಪ್ಕೊಳ್ಳಿಲ್ಲ ಅಂದರೆ ಖಂಡಿತ ಇನ್ನಿಲ್ಲದಂತೆ ಕಾಡುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮನೆಗೆ ಬರ್ತಿದ್ದಾಗೆ ವೈಷ್ಣವ್ ಅಮ್ಮನ ಮೇಲೆ ಕೆಂಡಾಮಂಡಲ ಆಗಿದ್ದಾನೆ. ನೀನು ಮಾಡಿದ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂದಾಗ, ಒಳ್ಳೇದಕ್ಕೋಸ್ಕರ ಆ ರೀತಿ ಮಾಡಿದೆ ಪುಟ್ಟ ಅಂತ. ಹೌದು, ಮಾಡೋದೆಲ್ಲ ಮಾಡಿ ಇನ್ನೊಬ್ರಿಗೆ ಒಳ್ಳೇದಕ್ಕೆ ಮಾಡಿದ್ದೀನಿ ಅಂತ ಮಾಡಿ ಕೆಟ್ಟದನ್ನು ಮಾಡಿ ಇದೇ ಹೇಳೋದಾಯ್ತಲ್ವ? ಇವತ್ತಿಂಥ ಸ್ಥಿತಿ ಬಂದಿರೋದು ನಿನ್ನಿಂದ. ಅವತ್ತು ಜಾತಕದ ವಿಷಯ ಕೀರ್ತಿ ಹೇಳೋದು ನನಗೆ ಹೇಳಿದಿದ್ರೆ ಮದುವೆ ನಡೀತಿತ್ತು, ಕೀರ್ತಿ ನನ್ನವಳಾಗ್ತಿದ್ಲು, ಲಕ್ಷ್ಮಿ ಈ ಒಂದು ಟ್ರಯಾಂಗಲ್ ಲವ್ ಸ್ಟೋರಿಲಿ ಸಿಕ್ಕಾಕೋತಿರ್ಲಿಲ್ಲ, ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಮಾಡೋದೆಲ್ಲ ಮಾಡಿ ಈ ರೀತಿ ಯಾವಾಗಲೂ ಕೂಡ ನಾಟಕ ಮಾಡಬೇಡ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡಬೇಡ, ಇನ್ನು ಮುಂದೆ ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಅಮ್ಮ ಅನ್ನೋದನ್ನು ನೋಡಿದೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗೆ ಕಾವೇರಿ ಗಾಬರಿ ಆಗಿಬಿಡ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ತನ್ನಿಂದ ಏನೋ ಆಗಿದೆ ಅಲ್ವಾ ಅಂತ ಸುಪ್ರೀತ್ ಅವ್ರು ಕೇಳ್ತಿದ್ರೆ ಸ್ವಲ್ಪ ಸ್ಟ್ರೆಸ್ ಆಗಿದೆ ಅಷ್ಟೇ ಅಂತ ಹೇಳ್ತಾರೆ. ವೈಷ್ಣವ್ ಬಂದಿದ್ದೆ ಲಕ್ಷ್ಮಿ ಮೇಲೂ ಕೂಡ ರೇಗ್ತಿದ್ದಾರೆ. ಅಮ್ಮ ಕರೆದ್ರು ಅಂತ ಕುರಿ ಥರ ಯಾಕೆ ಹೋದ್ರಿ, ನಿಮ್ಗೆ ವಿವೇಕ ಇಲ್ವಾ, ವಿವೇಚನೆ ಇಲ್ವಾ, ಅವ್ರು ಏನೋ ಅಂದರು ಅಂತ ಹೋಗೋದಾ ಅಂದಾಗ ಅದು ಕೀರ್ತಿನ ಮೇಲೆ ಬಂದಿದ್ದಾಳೆ ಅಂತ ಹೇಳ್ತಿದ್ರು ಅಂತ ಹೇಳ್ತಿದ್ರೆ ಸುಮ್ಮನೆ ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಇನ್ನು ಮುಂದೆ ಏನೇ ಮಾಡಬೇಕು ಅಂದರೆ ನನಗೆ ವಿಷಯ ತಿಳಿಸ್ಲೇಬೇಕು ಅಂತ ಹೇಳ್ತಾರೆ. ನಂತರ ಆ ಕಡೆ ಕಾವೇರಿಯವರು ಮಗನ ಕಾಲನ್ನ ಇಟ್ಕೊಳ್ಳೋಕೆ ಬರ್ತಾರೆ. ಇದೆಲ್ಲ ಬೇಡ ಅಮ್ಮ, ನೀನು ಏನೇ ಮಾಡಿದ್ರು ನಿನಗೆ ಕ್ಷಮೆ ಸಿಗೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾನೆ ವೈಷ್ಣು. ಏನು ಮಾಡ್ಕೊಳ್ಳಿ ನಾನು ಅಂತ ಕಾವೇರಿ ತಲೆ ಕೆಡಿಸ್ಕೊಂಡಿದ್ರೆ ಆಲ್ರೆಡಿ ಇಲ್ಲಿ ಅತ್ತೆ ನನ್ನ ಮೇಲೆ ಕೀರ್ತಿ ದೆವ್ವ ಬಂದಿದೆ ಅಂತ ಹೇಳ್ತಿದ್ರು. ಅತ್ತೆನ ಕೇಳಿದ್ರೆ ಎಲ್ವೂ ಕೂಡ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಅತ್ತೆ ರೂಮ್ಗೆ ಬಂದಿದ್ದಾಳೆ ಇಲ್ಲಿ ಲಕ್ಷ್ಮಿ. ಕಾವೇರಿ ಬರ್ತಿದ್ದಾಗೆ ಅಲ್ಲಿರೋದು ಲಕ್ಷ್ಮಿ ಎಲ್ಲ ಕೀರ್ತಿ. ಕೀರ್ತಿನ ನೋಡಿದೆ ಮತ್ತೆ ಗಾಬರಿ ಆಗ್ತಿದ್ದಾರೆ. ಆಲ್ರೆಡಿ ಲಕ್ಷ್ಮಿ ಕೀರ್ತಿಯಾಗಿ ಬದಲಾಗಿದ್ದಾಳೆ. ಈ ಕಡೆ ತಪ್ಪು ಒಪ್ಕೋಬೇಕಲ್ವ, ತಪ್ಪು ಒಪ್ಕೋತೀನಿ ಅಂತ ಕೈ ಕಾಲಿಡ್ದು ಕೇಳ್ಕೊತಿದ್ದಾರೆ. ಈ ಕಡೆ ಕಾವೇರಿಯವರು ಹೊಟ್ಟೋಗ್ಬಿಡು, ಕಾಟ ಕೊಡಬೇಡ, ಏನೋ ತಪ್ಪಾಗೋಯ್ತು ಅಂತ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಕ್ಷಮಿಸ್ತಾಳ, ಕೀರ್ತಿ ಕ್ಷಮಿಸ್ತಾಳ? ನಿಜವಾಗ್ಲೂ ಕೂಡ ಇದು ಕೀರ್ತಿ ದೆವ್ವದ ಆಟನ ಅಥವಾ ಇಲ್ಲಿ ದೆವ್ವದ ಆಟ ರೀತಿ ಕಾವೇರಿ ಮುಖವಾಡನ ಬಯಲು ಮಾಡೋಕೆ ಗಂಗಕ್ಕ ಹಾಗೆ ಲಕ್ಷ್ಮಿ ಸೇರಿಕೊಂಡು ಆಡ್ತಿರೋ ನಾಟಕನ ಇದೆಲ್ಲ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.